ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬುಧವಾರ, ಇವಾಗ 4 ಗಂಟೆ ಸುಮಾರಿಗೆ ಈವ್ನಿಂಗ್ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗಷ್ಟೇ ಆಫೀಸಿಂದ ಬಂದೆ ನಾನು. ಬರುವಾಗ ಶಾವಿಗೆ ಎಲ್ಲ ತೊಗೊಂಡು ಬಂದೆ. ಮನೆಗೆ ಗೆಸ್ಟ್ ಬರ್ತಾ ಇದ್ದಾರೆ, ಅದಕ್ಕೆ ಶಾವಿಗೆ ಶೀರಾ ಮಾಡೋಣ ಅಂತ ಅಂದ್ಕೊಂಡೆ. ದಿಢೀರಂತ ಮಾಡೋದಕ್ಕೆ ಇದೇ ತುಂಬ ಸುಲಭವಾಗಿ ಮಾಡ್ಬೋದು, ಹಾಗೆ ತುಪ್ಪ ಕೂಡ ಜಾಸ್ತಿ ಬೇಕಾಗಲ್ಲ, ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಶಾವಿಗೆ ಶೀರಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗಷ್ಟೇ ಶಾವಿಗೆ ಎಲ್ಲ ತೊಗೊಂಡು ಬಂದೆ ನಾನು ಬರುವಾಗ. ಇವತ್ತು ಬೆಳಗ್ಗೆ ಕೂಡ ನನಗೆ ಆಫೀಸಿಗೆ ಹೋಗೋಕ್ಕಾಗಿಲ್ಲ. ಯಾಕೆ ಅಂತಂದರೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಬರ್ತಾನೆ ಇದೆ ನಮಗೆ. ಅಲ್ಲಿ ಬಿಲ್ಡಿಂಗನ್ನು ಒಡೆದಿದ್ದಾಯಿತು, ನೀರೆಲ್ಲ ಲೀಕ್ ಆಯಿತು ಅಂತೇಳಿ. ನಿನ್ನೆ ಇಲ್ಲೂ ಕೂಡ ಅದೇ ಥರ ಲೀಕ್ ಆಯಿತು ತುಂಬ, ಏನಂತ ಗೊತ್ತಾಗಿಲ್ಲ. ಮಳೆ ಬಂತು ನೋಡಿದ್ರೆ ನಾನು ಆಫೀಸಿಂದ ಬಂದಿದ್ದೀನಿ ನಿನ್ನೆ 5:45ಗೆಲ್ಲ ಬಂದಿದ್ದೀನಿ ಮನೆಗೆ. ಜೋರಾಗಿ ಮಳೆ ಕೂಡ ಬರ್ತಾ ಇತ್ತು. ನೋಡಿದ್ರೆ ಗ್ರೌಂಡ್ ಫ್ಲೋರಿಂದ ತುಂಬ ನೀರು ಹರಿದು ಬರ್ತಾ ಇತ್ತು, ಡ್ರೈನೇಜ್ ನೀರೆಲ್ಲ ಬರ್ತಾ ಇತ್ತು. ಡೋರ್ ಓಪನ್ ಮಾಡಿ ಒಳಗಡೆ ನೋಡಿದ್ರೆ ಒಳಗಡೆ ಎಲ್ಲ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ಸಿಲಿಂಡ್ರ್ ಇಡೋ ಜಾಗದಲ್ಲಿ ಡ್ರೈನೇಜ್ ಎಲ್ಲ ಪ್ರಾಬ್ಲಮ್ ಆಗಿಬಿಟ್ಟಿತ್ತು. ಒಳಗಡೆ ಪೈಪ್ ಒಡೆದೋಗಿದೆ ಅಂತಂದರು, ಹೆಗ್ಗಣ ಏನೋ ಒಡೆದಿದೆ ಅಂತ ಅನ್ಸತ್ತೆ ಅಂತ ಹೇಳಿದ್ರು. ಅದು ಬೇರೆ ಟೈಮ್ ಆಗಿಬಿಟ್ಟಿತ್ತಲ್ಲ, BBMP ಕೂಡ ಸಿಕ್ಕಿಲ್ಲ. ನಂತರ ಇವತ್ತು ಬೆಳಿಗ್ಗೆ ಬಂದರು. ನಿನ್ನೆ ಸಾಯಂಕಾಲ ಅಂತೂ ಮಾಸ್ಕ್ ಎಲ್ಲ ಹಾಕ್ಕೊಂಡು ಕ್ಲೀನ್ ಎಲ್ಲ ಮಾಡಿದೆ, ಒಂದು ರೌಂಡ್ ಕ್ಲೀನ್ ಮಾಡಿದೆ. ಇಲ್ಲಾಂದರೆ ಬೆಳಿಗ್ಗೆ ಯೋಗ ಕ್ಲಾಸ್ ಕೂಡ ಮಾಡೋಕ್ಕಾಗಲ್ಲ, ಸ್ಮೆಲ್ ಕೂಡ ಬರ್ತಾ ಇತ್ತು ಒಂಥರ. ಕ್ಲೀನ್ ಮಾಡಿದೆ, ಮಳೆ ಎಲ್ಲ ನಿಂತ ಮೇಲೆ ಡ್ರೈನೇಜ್ ಹೋಲಲ್ಲಿ ನೀರೆಲ್ಲ ಒಳಗಡೆ ಹೋಯಿತು. ಮತ್ತು ಇವತ್ತೆಲ್ಲ ನೋಡಿದ್ರು, ಅದನ್ನೆಲ್ಲ ಒಡೆದ್ರು. ಇದು 8 ವರ್ಷ ಆಗಿತ್ತು ಈ ಮನೆ ಕಟ್ಟಿ. ಡ್ರೈನೇಜ್ ಎಲ್ಲ ಸಿಮೆಂಟ್ ಎಲ್ಲ ಹಾಕಿಬಿಟ್ಟು ಕ್ಲೋಸ್ ಮಾಡಿದ್ರು, ಅದನ್ನ ಓಪನ್ ಮಾಡೋಂಗಿರ್ಲಿಲ್ಲ. ಯಾಕೆಂದರೆ ಜಿರಳೆಗಳೆಲ್ಲ ಬಂದುಬಿಡತ್ತೆ ಅಂತ ಹೇಳ್ಬಿಟ್ಟು ನಾವು ಆ ಥರ ಮಾಡಿಸ್ಕೊಂಡಿರಲಿಲ್ಲ. ಇವಾಗ ಅದನ್ನೆಲ್ಲ ಒಡೆದು ಓಪನ್ ಮಾಡಿದ್ದಾಯಿತು. ಹಾಗೆ ಪ್ಲಂಬರಿಗೆ ಕೂಡ ಬರೋದಕ್ಕೆ ಹೇಳಿದ್ದೀವಿ, ಮತ್ತು ಅಲ್ಲೆಲ್ಲ ರೆಡಿ ಮಾಡಬೇಕಲ್ಲ ಇನ್ನು, ಅದಕ್ಕೋಸ್ಕರ ಹೊಸದಾಗಿ ಪೈಪೆಲ್ಲ ಹಾಕ್ಬಿಟ್ಟು ಮತ್ತು ಅಲ್ಲೆಲ್ಲ ರೆಡಿ ಮಾಡಬೇಕು. ತುಂಬ ಕೆಲಸಗಳಿದೆ. ಒಂಥರ ಸಮಸ್ಯೆಗಳು ಬರೋದಕ್ಕೆ ಸ್ಟಾರ್ಟ್ ಆದರೆ ಒಂದರ ಮೇಲೆ ಒಂದು ಸಮಸ್ಯೆ ಬರ್ತಾನೇ ಇರುತ್ತೆ. ಇವಾಗ ಒಂದು ಕಡಾಯಿನ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಶಾವಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ತುಪ್ಪನ ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ತೀನಿ. ಯಾವ ಥರ ನೀರು ತುಂಬಿತ್ತು ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ಫುಲ್ಲು ಹೊಳೆಯಾಗೋಯ್ತು.
ಒಂದು ಚಿಕ್ಕ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ ನಿನ್ನೆ ನೀರು ತುಂಬಿದ್ದು. ಹಾಗೆ ನೀರು ತುಂಬಿದ್ದಕ್ಕೆ ಡ್ರೈನೇಜಿಂದ ಜಿರಳೆಗಳು ಕೂಡ ಆಚೆ ಬಂದಿತ್ತು. ಅದು ಒಡೆದು ಬಿಟ್ಟಿದೆ, ಕಲ್ಲು ಒಡೆದು ಬಿಟ್ಟು ಆಚೆ ಬಂದಿದೆ. ಡ್ರೈನೇಜ್ ಮೇಲ್ಗಡೆ ಕಲ್ಲು ಮುಚ್ಚಿದಿತ್ತು, ಈ ಥರ ಕಲ್ಲು ಹಾಕಿದ್ವಿ, ಅದು ಓಪನ್ ಒಡೆದು ಬಿಟ್ಟು ಆಚೆ ಬಂದಿದೆ. ಅಷ್ಟು ಗಲೀಜೆಲ್ಲ ಆಚೆ ಬಂದು ಒಂಥರ ಒಂಥರ ಕಸು ಹೇಸತ್ತೆ ಅಂತಾರಲ್ಲ, ಆ ಥರ ಆಗ್ಬಿಡ್ತು. ನನಗೆ ಊಟ ತಿಂಡಿ ಏನೂ ಸೇರ್ತಿರ್ಲಿಲ್ಲ ನಿನ್ನೆ ಕ್ಲೀನ್ ಮಾಡಿದ್ಮೇಲಿಂದ. ಅವ್ರ ಪಾಪ ಹೇಗೆ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ. ನಿಜ ಆ ಕೆಲಸ ತುಂಬ ಕಷ್ಟದ ಕೆಲಸ. ಹಾಗೆ ಅವ್ರಿಗೆ 1100 ರೂಪಾಯಿ ಕೊಟ್ವಿ. ಲಾಸ್ಟ್ ಟೈಮು ಹೊರಗಡೆ ಆಗಿತ್ತು ಮಾಡಿದ್ದು. ಹೊರಗಡೆ ಮಾಡಿದ್ರೇನು ಕೊಡಬೇಕಂತಿರಲಿಲ್ಲ, ನಾವೇ ಪ್ರೀತಿಯಿಂದ ಕೊಟ್ಟಿದ್ದು. ಆದರೆ ಮನೆ ಒಳಗಡೆ ಮಾಡಿದ್ದಾರೆ ಅಂದರೆ ನಾವು ಅವರಿಗೆ ಹಣ ಕೊಡಲೇಬೇಕಾಗತ್ತೆ. ಇವಾಗ ಇದನ್ನ ಚೆನ್ನಾಗಿ ಹುರ್ಕೊಳ್ತೀನಿ. ಹಾಗೆ ಪಕ್ಕದಲ್ಲಿ ನೀರು ಕೂಡ ಕುದಿಯೋದಕ್ಕೆ ಇಟ್ಕೊಳ್ತೀನಿ. ಇವತ್ತು ಬೆಳಗ್ಗೆಯಿಂದ ಮನೆ ಕಡೆನೇ ಇದ್ದೆ. ಇವತ್ತು ಇವಾಗ ಊಟ ಮಾಡಿಕೊಂಡು, ಮಧ್ಯಾಹ್ನ ಊಟ ಮಾಡ್ಕೊಂಡು ಆಫೀಸಿಗೆ ಹೋಗಿದ್ದೆ. ಹೋಗಿ ಒಂದು ತಾಸು ಅಷ್ಟೇ ಇದ್ದೆ, ಹಾಗೆ ಮತ್ತೆ ವಾಪಸ್ ಬಂದೆ. ಇವಾಗ ಯಾಕೋ ಗೊತ್ತಿಲ್ಲ, ಒಂದಾದ್ಮೇಲೆ ಒಂದು ಸಮಸ್ಯೆ ಬರ್ತಾನೆ ಇದೆ. ಇವಾಗ ಹೊಸ ಬಿಲ್ಡಿಂಗಲ್ಲಿ ಏನಾದರೂ ಆಗತ್ತೆ ಅಥವಾ ಇಲ್ಲೇನಾದರೂ ಆಗತ್ತೆ. ಇಲ್ಲಿ ಸರಿ ಮಾಡೋವರೆಗೆ ಅಲ್ಲಿ ಪ್ರಾಬ್ಲಮ್ ಬರುತ್ತೆ, ಅಲ್ಲಿ ಸರಿ ಮಾಡೋವರೆಗೆ ಇಲ್ಲೂ ಪ್ರಾಬ್ಲಮ್ ಬರುತ್ತೆ. ಈ ಥರ ಆಗ್ತಾಯಿದೆ. ಒಂಥರ ತಲೆನೋವು ಆಗಿಬಿಟ್ಟಿದೆ ನಮಗೀಗ. ಸಮಸ್ಯೆಗಳು ಬಂದರೆ ಸಾಲಲ್ಲೇ ಬರುತ್ತೆ. ಏನಾದರೂ ಒಳ್ಳೇದಾದರೂ ಕೂಡ ಅದು ಒಂದೇ ಸಾಲಲ್ಲಾಗತ್ತೆ. ಎರಡೂ ಕೂಡ ಹಾಗೇನೆ, ಏನೂ ಮಾಡೋಕ್ಕಾಗಲ್ಲ. ಯಾವ್ದು ಬಂದ್ರೂ, ಏನೇ ಸಮಸ್ಯೆ ಬಂದರೂ ಆದಷ್ಟು ಕೂಲಾಗಿರೋದಕ್ಕೆ ಟ್ರೈ ಮಾಡಬೇಕು. ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು. ಜಾಸ್ತಿ ತಲೆ ಕೆಡಿಸ್ಕೊಂಡಾಗೆ, ಟೆನ್ಷನ್ ಜಾಸ್ತಿ ಮಾಡ್ಕೊಂಡಂಗೆ BP, sugar ಆ ಥರ ಕಾಯಿಲೆಗಳು ಕೂಡ ಜೊತೆ ಜೊತೆಗೆ ಬಂದುಬಿಡತ್ತೆ ಆಮೇಲೆ. ಅದಕ್ಕೋಸ್ಕರ ಏನು ಮಾಡೋದು ಮುಂದೆ ಅನ್ನೋದನ್ನ ಥಿಂಕ್ ಮಾಡಬೇಕು ಅಷ್ಟೇ. ಜಾಸ್ತಿ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬಾರ್ದು. ಹಸ್ಬೆಂಡ್ಗೂ ಕೂಡ ಅದೇ ಹೇಳ್ತೀನಿ, ನೀವು ಕೂಡ ಯಾರಾದರೂ ಸಮಸ್ಯೆಗಳು ಜಾಸ್ತಿ ಬಂತು ಅಂತೇಳಿ ಜಾಸ್ತಿ ಚಿಂತೆ ಮಾಡೋಕ್ಕೆ ಹೋಗಬೇಡಿ, ಚಿಂತನವನ್ನು ಮಾಡಿ ಅಷ್ಟೇ. ಹಾಗೆ ನಾವು ಬರ್ತಿದ್ದಂಗೆ ಸಿಲಿಂಡ್ರ್ ಕೂಡ ಬಂತು. ಸಿಲಿಂಡ್ರ್ ಬುಕ್ ಮಾಡಿದ್ವಿ, ಅದು ಕೂಡ ನಮ್ಮ ಮನೆಗೆ ಬರ್ತಿದ್ದಂಗೆ ಬಂತು. ಅದು ಒಂದು ಒಳ್ಳೇದಾಯಿತು, ಕರೆಕ್ಟ್ ಟೈಮಿಗೆ ಬಂದೆ ಅಂತ ಅನಿಸ್ತು. ಚೆನ್ನಾಗಿ ಹುರ್ಕೋಬೇಕು ಇದನ್ನ. ಇದಕ್ಕೆ ಜಾಸ್ತಿ ತುಪ್ಪ ಬೇಡ, ನಾನಿಲ್ಲಿ 2 ಚಮಚ ತುಪ್ಪ ಹಾಕ್ಕೊಂಡಿದ್ದೀನಿ ಹುರ್ಕೊಳ್ಳೋದಕ್ಕೆ. ರವೆ ಶೀರಕ್ಕೆ ಜಾಸ್ತಿ ತುಪ್ಪ ಬೇಕಾಗತ್ತೆ, ಇದಕ್ಕೆ ಸ್ವಲ್ಪ ಕಡಿಮೆ ತುಪ್ಪ ಸಾಕು. ಇದಕ್ಕೆ ನಾನು ಇದನ್ನ ಹಾಲಲ್ಲೇ ಬೇಯಿಸ್ಕೊಂಬಿಟ್ಟು ಮಾಡ್ತೀನಿ. ನೀರಲ್ಲೂ ಮಾಡ್ಕೋಬೋದು, ಚೆನ್ನಾಗಿ ಹುರ್ಕೊಂಬಿಟ್ಟು ನೀರು ಹಾಕ್ಕೊಂಡು ಮಾಡ್ಕೋಬೋದು. ನಾನು ಹಾಲಲ್ಲಿ ಬೇಯಿಸ್ಕೊಂಡು ಮಾಡ್ತೀನಿ, ನಂಗೆ ಅದು ತುಂಬ ಇಷ್ಟ ಹಾಲಲ್ಲಿ ಬೇಯಿಸಿ ಮಾಡೋದು.
ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ. ಶಿರಾ ಮಾಡಿಬಿಟ್ಟು ಬನ್ಸಿ ರವೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈವ್ನಿಂಗ್ ಟೈಮ್ ಅಲ್ವಾ, ಹಸಿವೆ ಆಗಿರುತ್ತೆ, ಏನಾದರೂ ತಿನ್ನೋದಕ್ಕೆ ಕೊಟ್ಟರೆ ಚೆನ್ನಾಗಿರುತ್ತೆ, ಬರೀ ಹಣ್ಣು ಅದು ಇದು ಕೊಡೋದಕ್ಕಿಂತ. ಅದಕ್ಕೋಸ್ಕರ ಉಪ್ಪಿಟ್ಟು ಮತ್ತು ಶಿರಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಶಾವಿಗೆ ಬಾತೆ ಮಾಡಿದ್ರು ಮಾಡಿದೆ, ಅದು ಒಂಥರ ಚೆನ್ನಾಗಿರುತ್ತೆ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ. ಇವಾಗ ಇದು ಕಲರ್ ಕೂಡ ಚೇಂಜ್ ಆಯಿತು, ನೀರು ಹಾಕೋಣ. ಕುದೀತಿರುವಂಥ ನೀರು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಂದ ಮೇಲೆ ಇದಕ್ಕೆ ಹಾಲು ಹಾಕ್ಕೊಳ್ತೀನಿ. ಇವಾಗ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ನೋಡಿ ಎಷ್ಟು ಚೆನ್ನಾಗಿ ದಪ್ಪ ಕೆನೆ ಬಂದಿದೆ ಅಂತೇಳಿ. ಬೆಳಗ್ಗೆ ಒಂದು ಸಾರಿ ಕಾಯಿಸ್ಬಿಟ್ಟು ನಾನು ಇದನ್ನ ಫ್ರಿಜ್ ಒಳಗಡೆ ಇಟ್ಕೊಳ್ತೀನಿ. ಹಾಗೆ ಮತ್ತೆ ಇವಾಗ ಮತ್ತೆ ಕಾಯಿಸ್ತೀನಿ. ಕೆನೆಯನ್ನು ತೆಗೆದುಬಿಟ್ಟು ಮತ್ತೆ ಕಾಯಿಸ್ತೀನಿ, ಮತ್ತೆ ಕೆನೆ ಆಗುತ್ತೆ. ಆವಾಗ ತುಂಬ ಜಾಸ್ತಿ ಮಾಡ್ಕೋಬೋದು ನಾವು. ಲಿಡ್ ಕ್ಲೋಸ್ ಮಾಡಿ ಇಟ್ಕೊಳ್ತೀನಿ. ಒಂದೆರಡು ನಿಮಿಷ ಚೆನ್ನಾಗಿ ಬೇಯಲಿ ಅದು, ಹಾಲು ಮತ್ತು ನೀರಲ್ಲಿ ಚೆನ್ನಾಗಿ ಬೆಂದ್ಕೊಳ್ಳಿ. ಆಮೇಲೆ ಸಕ್ಕರೆ ಹಾಕಬೇಕು. ಮೊದಲೇ ನಾವು ಬೇಯೋದ್ರೊಳಗೆ ಸಕ್ಕರೆ ಹಾಕ್ಬಿಟ್ರೆ ಅದು ಒಂಥರ ನಿವುಟ್ ಹೋಗುತ್ತೆ, ಚೆನ್ನಾಗಾಗಲ್ಲ, ಒಂಥರ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಚೆನ್ನಾಗಿ ಬೆಂದ ಮೇಲೆ ಸಕ್ಕರೆ ಹಾಕಿದ್ರೆ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ ಬೆಂದಿದೆ. ಒಳಗಡೆ ಒಂದು ಏಲಕ್ಕಿ ಸಿಪ್ಪೆ ಕೂಡ ಹಾಕಿ ಇಟ್ಕೊಂಡಿದ್ದೀನಿ, ಏಲಕ್ಕಿಯನ್ನು ಕೊಟ್ಟು ಇಟ್ಕೊಂಡಿದ್ದೀನಿ ಹಾಕೋದಕ್ಕೆ. ನೋಡಿ ಎಷ್ಟು ಪಟಾಪಟ್ ಅಂತ ಬೆಂದೋಯ್ತು ಇದು. ಇವಾಗ ಇದಕ್ಕೆ ಸಕ್ಕರೆ ಹಾಕ್ಕೊಳ್ತೀನಿ. ಸಕ್ಕರೆ ಹಾಗೆ ಒಂಚೂರು ಉಪ್ಪು ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಕೇಸರಿ ಹಾಕ್ಕೊಳ್ತೀನಿ. ಮೊದಲು ಸ್ವಲ್ಪ ಕೇಸರಿ ಹಾಕ್ಕೊಂಡಿದ್ದೀನಿ, ಹಾಗೆ ಸಕ್ಕರೆ ಹಾಕ್ಕೊಳ್ತೀನಿ. ಸಕ್ಕರೆ ಕಣ್ಣಳತೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಇವಾಗ ಮತ್ತೆ ತುಪ್ಪ ಹಾಕ್ಕೊಳ್ತೀನಿ.
ಮತ್ತೆ 2 ಚಮಚದಷ್ಟು, ದೊಡ್ಡ ಚಮಚದಲ್ಲಿ 2 ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ಸಕ್ಕರೆ ಎಲ್ಲ ಕರಗಿದೆ. ಹಾಗೆ ಈಗ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ತೀನಿ. ಕೇಸರಿ ಹಾಕಿರೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಒಂದೆರಡು ಚಿಟಿಕೆಯಷ್ಟು ಉಪ್ಪು. ಇವಾಗ ಅದು ರೆಡಿ ಆಗ್ತಾ ಇದೆ. ಇನ್ನೊಂದು ಕಡೆ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಹುರ್ಕೊಂಬಿಡೋಣ. ಈಗ ಗ್ಯಾಸ್ ಮೇಲೆ ಒಂದು ಒಗ್ಗರಣೆ ಸೌಟು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಣ ದ್ರಾಕ್ಷಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಗೋಡಂಬಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಹುರ್ಕೊಳ್ಳೋಣ. ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ಹುರ್ಕೊಳ್ಳೋಣ ಇದನ್ನ, ಗೋಡಂಬಿ ದ್ರಾಕ್ಷಿನ. ನೋಡಿ, ಇಲ್ಲಿ ಶಿರಾ ರೆಡಿ ಆಯಿತು. ಶಾವಿಗೆ ಕೇಸರಿ ಭಾತ್ ಅಂತ ಕೂಡ ಹೇಳ್ಬೋದು. ಕೇಸರಿ ಎಲ್ಲ ಕಲರ್ ಬಿಟ್ಕೊಳ್ತಾ ಇದೆ ಇವಾಗ. ಕೇಸರಿ ತುಂಬಾ ಚೆನ್ನಾಗಿದೆ. ತಮ್ಮ ಕಾಶ್ಮೀರಕ್ಕೆ ಹೋದಾಗ ತೊಗೊಂಡು ಬಂದು ಕೊಟ್ಟಿದ್ದ ಈ ಕೇಸರಿನ. ಒಳ್ಳೆ ಪರಿಮಳ ಇದೆ ಕೇಸರಿ. ನೋಡಿ, ತುಪ್ಪ ಎಲ್ಲ ಬಿಟ್ಕೊಂಡಿದೆ. ಇವಾಗ ಹುರ್ಕೊಂಡಿರೋ ಗೋಡಂಬಿ ದ್ರಾಕ್ಷಿನ ಸೇರಿಸ್ಕೊಳ್ಳೋಣ. ದಿಢೀರಂತ ಶಾವಿಗೆ ಶಿರನ ರೆಡಿ ಮಾಡ್ಕೋಬೋದು. ರುಚಿಕರವಾದಂಥ ಶಾವಿಗೆ ಶಿರ ನೋಡಿ ರೆಡಿಯಾಗಿದೆ. ಇವಾಗ ಇದನ್ನು ದೇವರಿಗಿಟ್ಟು ನಮಸ್ಕಾರ ಮಾಡ್ಕೊಂಬಿಟ್ಟು ಆಮೇಲೆ ಎಲ್ಲರಿಗೂ ಕೊಡ್ತೀನಿ. ಬರ್ತಾ ಇದ್ದಾರೆ ಅಂತ ಹೇಳಿಗಷ್ಟೇ ಹಸ್ಬೆಂಡ್ ಕಾಲ್ ಮಾಡಿದರು, ಇಲ್ಲೇ ಹತ್ತಿರದಲ್ಲಿದ್ದಾರೆ ಅಂಥೇಳಿ. ಇವಾಗ ಒಂದು ಸ್ವೀಟ್ ರೆಡಿ ಆಯಿತು. ಹಾಗೆ ಇದ್ರ ಜೊತೆಗೆ ಒಂದು ಖಾರ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಅದೇನು ಅನ್ನೋದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಹಾಗೆ ಮನೆಗೆ ಯಾರೆಲ್ಲ ಬಂದಿದ್ದಾರೆ ಅನ್ನೋದು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಈ ವ್ಲಾಗ್ ತುಂಬ ಲೆಂತಿ ಆದರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.